رغم الحرب ورغم الإبادة جايين اليوم نفرح الأطفال.
ಯುದ್ಧದ ಭೀಕರತೆಯ ನಡುವೆನೂ ಪ್ರೀತಿ, ಭರವಸೆ ಮತ್ತು ಮಾನವೀಯತೆಯ ಹಣತೆಯಂತಿದ್ದ ಒಂದು ಎಳೆ ಜೀವವನ್ನ ಇಸ್ರೇಲ್ ಮುಗಿಸಿ ಹಾಕಿದೆ. ನಾವು ಮಾನವರೂಪಿ ರಾಕ್ಷಸರು ಅಂತ ಇಸ್ರೇಲಿ ನಾಯಕರು ಮತ್ತೆ ಸಾಬೀತುಪಡಿಸಿದ್ದಾರೆ. ಗಾಜಾದ ಅತಿ ಕಿರಿಯ ಮಾಧ್ಯಮ ಕಾರ್ಯಕರ್ತೆ ಯಕೀನ್ ಹಮ್ಮಾದ್ ಇಸ್ರೇಲಿ ಕ್ಷಿಪಣಿ ದಾಳಿಗೆ ಬಲಿಯಾಗಿದ್ದಾರೆ. ಕೇವಲ 11 ವರ್ಷ ವಯಸ್ಸು, ಆಟ ಆಡಬೇಕಾದ ವಯಸ್ಸು, ಶಾಲೆಗೆ ಹೋಗಿ ಕಲಿಬೇಕಾದ ವಯಸ್ಸು, ಗೆಳೆಯರೊಂದಿಗೆ ನಕ್ಕು ನಲಿಬೇಕಾದ ವಯಸ್ಸು. ಆದರೆ ಯಕೀನ್ ಹಮ್ಮಾದ್ಲ ಬಾಲ್ಯ ಹೀಗಿರಲಿಲ್ಲ. ಅವಳು ಹುಟ್ಟಿದ್ದು ಬೆಳೆದಿದ್ದು ಗಾಜಾದ ದಿಗ್ಬಂಧನದ ನೆರಳಿನಲ್ಲಿ, ಬಾಂಬ್ಗಳ ಆರ್ಭಟದ ನಡುವೆ. ಅವಳ ಕಣ್ಣುಗಳು ಕಂಡಿದ್ದು ಆಟಿಕೆಗಳನ್ನಲ್ಲ, ಬದಲಿಗೆ ಯುದ್ಧದ ಭೀಕರತೆಯನ್ನ, ಜನರ ನೋವನ್ನ, ಮಕ್ಕಳ ಕಣ್ಣೀರನ್ನ, ಅವಶೇಷಗಳನ್ನ ಮಾತ್ರ. ಆದರೆ ಈ ಭಯಾನಕ ಪರಿಸ್ಥಿತಿನೂ ಅವಳ ಹೃದಯದಲ್ಲಿದ್ದ ಪ್ರೀತಿ ಮತ್ತು ಕರುಣೆಯನ್ನ ಕೊಲ್ಲೋಕೆ ಸಾಧ್ಯವಾಗಲಿಲ್ಲ. ಅವಳ ಎಳೆಯ ಮನಸ್ಸು ಮೌನವಾಗಿರೋಕೆ ಒಪ್ಪಲಿಲ್ಲ. ತನ್ನ ಸುತ್ತಲಿನ ಜನರ ನೋವಿಗೆ ಸ್ಪಂದಿಸಲು ಅವಳು ನಿರ್ಧರಿಸಿದ್ಲು. ಅವಳ ಅಣ್ಣ ಮೊಹಮ್ಮದ್ ಹಮ್ಮಾದ್ ಒಬ್ಬ ಮಾನವೀಯ ನೆರವು ಕಾರ್ಯಕರ್ತ. ಅಣ್ಣನ ಜೊತೆಗೂಡಿ ಯಕೀನ್ ಕೂಡ ಸೇವಾ ಕಾರ್ಯಗಳಲ್ಲಿ ತೊಡಗಿಸಿಕೊಂಡ್ಲು. ಯುದ್ಧದಿಂದ ಮನೆ ಮಾರು ಕಳ್ಕೊಂಡು ನಿರಾಶ್ರಿತರಾದ ಕುಟುಂಬಗಳಿಗೆ ಆಹಾರ, ಬಟ್ಟೆ ಮತ್ತು ಆಟಿಕೆಗಳನ್ನು ತಲುಪಿಸುವ ಕಾಯಕದಲ್ಲಿ ಅವಳು ತನ್ನನ್ನು ತೊಡಗಿಸಿಕೊಂಡ್ಲು. ಅವಳ ಪುಟ್ಟ ಕೈಗಳು ಹಸಿದವರಿಗೆ ಅನ್ನ ನೀಡಿದ್ವು, ಚಳಿಯಿಂದ ನಡುಗೋರಿಗೆ ಬಟ್ಟೆ ನೀಡಿದ್ವು, ನೋವಿನಿಂದ ಕಂಗಾಲಾದ ಮಕ್ಕಳಿಗೆ ಆಟಿಕೆಗಳನ್ನ ನೀಡಿ ಅವರ ಮುಖದಲ್ಲಿ ನಗು ಮೂಡಿಸಲು ಯತ್ನಿಸಿದ್ವು. ಅವಳ ಧ್ವನಿ ಚಿಕ್ಕದಾದ್ರೂ ಅದು ಸಾವಿರಾರು ಜನರ ಧ್ವನಿ ಆಯಿತು. ಅವಳು ಕೇವಲ ಸೇವಾ ಕಾರ್ಯಕರ್ತೆ ಆಗಿರ್ಲಿಲ್ಲ, ಅವಳು ಗಾಜಾದ ಅತಿ ಕಿರಿಯ ಮಾಧ್ಯಮ ಕಾರ್ಯಕರ್ತೆನೂ ಆಗಿದ್ಲು. ತನ್ನ ಇನ್ಸ್ಟಾಗ್ರಾಂ ಖಾತೆ ಮೂಲಕ ಅವಳು ಗಾಜಾದ ನೈಜ ಚಿತ್ರಣವನ್ನ ಜಗತ್ತಿನ ಮುಂದಿಟ್ಲು. ಅಲ್ಲಿನ ಮಕ್ಕಳ ನೋವು, ಜನರ ಸಂಕಟ, ದಿಗ್ಬಂಧನದ ಕ್ರೌರ್ಯವನ್ನ ಅವಳು ತನ್ನ ವಿಡಿಯೋಗಳ ಮೂಲಕ ಜಗತ್ತಿಗೆ ತಿಳಿಸಿದ್ಲು. ಅನಾಥ ಮಕ್ಕಳಿಗಾಗಿ ದೇಣಿಗೆ ಸಂಗ್ರಹಿಸೋದು, ನಿರಾಶ್ರಿತರ ಕಷ್ಟಗಳನ್ನ ತೋಡ್ಕೊಳ್ಳೋದು, ಮಕ್ಕಳೊಂದಿಗೆ ನಕ್ಕು ನಲಿಯುವ ಕ್ಷಣಗಳನ್ನ ಹಂಚಿಕೊಳ್ಳೋದು, ಇವೆಲ್ಲವೂ ಅವಳ ಡಿಜಿಟಲ್ ಜಗತ್ತಿನ ಭಾಗವಾಗಿದ್ವು.
اختراع الحرب، مش قطع عنا الغاز، هينا عملنا غاز وبنحط الحطب هنا وحاطين مروحة بتعطي هواء تخلي النار تطلع أكتر. نعمل عليه كل حاجة. غزة لا للمستحيل.
ಅವಳ ಒಂದು ವಿಡಿಯೋದಲ್ಲಿ ಅಡುಗೆ ಅನಿಲ ಸಿಗದೇ ಇದ್ರೂ ಒಂದು ವಿಶಿಷ್ಟವಾದ ಒಲೆಯನ್ನ ಮಾಡಿ ಅಡುಗೆ ಮಾಡುವ ದೃಶ್ಯವಿದೆ. ಗಾಜಾ ಇಲ್ಲಿ ಯಾವುದೂ ಅಸಾಧ್ಯವಲ್ಲ ಅಂತ ಅವಳು ಹೇಳಿದ ಮಾತು ಅಲ್ಲಿನ ಜನರ ಅಚಲ ಸ್ಥೈರ್ಯಕ್ಕೆ ಸಾಕ್ಷಿಯಾಗಿತ್ತು. ಇನ್ನೊಂದು ಪೋಸ್ಟ್ನಲ್ಲಿ ಹಸಿವು, ದಿಗ್ಬಂಧನ ಮತ್ತು ನರಮೇಧದ ನಡುವೆಯೂ ನಾವು ಖುರಾನ್ ಮತ್ತು ಶಿಕ್ಷಣವನ್ನ ದೃಢವಾಗಿ ಹಿಡಿದಿದ್ದೇವೆ, ಖಾಲಿ ಹೊಟ್ಟೆ ಮತ್ತು ನಂಬಿಕೆಯುಳ್ಳ ಹೃದಯಗಳೊಂದಿಗೆ ಅಂತ ಬರೆದಿದ್ಲು. ಇದವಳ ನಂಬಿಕೆ, ಛಲ ಮತ್ತು ಹೋರಾಟದ ಮನೋಭಾವವನ್ನ ತೋರಿಸಿತ್ತು. ಅವಳು ಓಯೆನಾ ಕಲೆಕ್ಟಿವ್ ಎಂಬ ಸ್ಥಳೀಯ ಸೇವಾ ಸಂಸ್ಥೆಯೊಂದಿಗೆ ನಿಕಟವಾಗಿ ಕೆಲಸ ಮಾಡ್ತಿದ್ಲು. ಅವಳ ಧ್ವನಿ ಗಾಜಾದ ಮಕ್ಕಳ ಹಾಗೂ ಯುವಜನರ ಧ್ವನಿಯಾಯಿತು. ಅವಳ ಧೈರ್ಯ, ಅವಳ ಕರುಣೆ, ಅವಳ ಹೋರಾಟದ ಮನೋಭಾವ ಸಾವಿರಾರು ಜನರಿಗೆ ಸ್ಫೂರ್ತಿಯಾಯಿತು. ಅವಳು ಕೇವಲ ಒಬ್ಬ ಸಾಮಾನ್ಯ ಹುಡುಗಿಯಾಗಿರ್ಲಿಲ್ಲ. ಅವಳು ಗಾಜಾದ ಮಕ್ಕಳ ಅಸಾಧಾರಣ ಧೈರ್ಯ, ಸೋಲೊಪ್ಪದ ಮನೋಭಾವ ಹಾಗೂ ಗಟ್ಟಿ ಮನಸ್ಸಿನ ಸಂಕೇತವಾಗಿದ್ಲು. ಆದರೆ ಈ ಕರುಣೆಯ ಕಂದನ ಕತೆ ಹೆಚ್ಚು ಕಾಲ ಉಳಿಲಿಲ್ಲ. ಮೇ 23, 2025 ಆ ಕರಾಳ ರಾತ್ರಿ ಗಾಜಾದ ದೇರ್ ಅಲ್ ಬಲಾಹ ಪ್ರದೇಶದ ಅಲ್ ಬರಾಕಾ ಎಂಬಲ್ಲಿ ಇಸ್ರೇಲಿ ವಾಯುದಾಳಿ ನಡೆಯಿತು. ಆ ದಾಳಿಯಲ್ಲಿ ಯಕೀನ್ ಹಮ್ಮಾದ್ ಅವರ ಕುಟುಂಬದ ಮನೆ ನೆಲಸಮ ಆಯಿತು. ಆ ದಾಳಿಯಲ್ಲಿ ಯಕೀನ್, ಅವಳ ತಾಯಿ ಮತ್ತು ಇಬ್ಬರು ಸಹೋದರರೊಂದಿಗೆ ಶಾಶ್ವತವಾಗಿ ಈ ಲೋಕದಿಂದ ಕಣ್ಮರೆಯಾದ್ಲು. ಅವಳ ಧ್ವನಿ ಶಾಶ್ವತವಾಗಿ ಮೌನವಾಯಿತು. ಆ ನಗು ಮಾಯವಾಯಿತು. ಆ ಕರುಣೆಯ ಕೈಗಳು ಚಲನೆಯನ್ನ ನಿಲ್ಲಿಸಿದ್ವು. ಗಾಜಾದ ಆ ಪುಟ್ಟ ಹಣತೆಯನ್ನ ಇಸ್ರೇಲ್ ಆಕ್ರಮಣದ ಕ್ರೂರ ಬಿರುಗಾಳಿ ಆರಿಸಿ ಹಾಕ್ತು. ಯಕೀನ್ ವಿಶ್ವ ಚಾಂಪಿಯನ್, ನನ್ನ ಸಹೋದರಿ, ನನ್ನ ಆತ್ಮ ಹುತಾತ್ಮಳಾದ್ಲು ಅಂತ ಅವಳ ಅಣ್ಣ ಮೊಹಮ್ಮದ್ ತನ್ನ ದುಃಖವನ್ನ ತೋಡ್ಕೊಂಡ ಮಾತುಗಳು ನಮ್ಮೆಲ್ಲರ ಹೃದಯವನ್ನ ಹಿಂಡತ್ತೆ. ಅವಳ ಮರಣ ಕೇವಲ ಒಂದು ಸಂಖ್ಯೆಯಲ್ಲ, ಅದು ಒಂದು ಕನಸಿನ ಸಾವು, ಒಂದು ಭರವಸೆಯ ಸಾವು, ಮಾನವೀಯತೆಯ ಸಾವು. ಅವಳು ಶಾಲೆಯಲ್ಲಿರ್ಬೇಕಿತ್ತು, ಆಟ ಆಡಬೇಕಿತ್ತು, ಜಗತ್ತಿನ ಎಲ್ಲ ಮಕ್ಕಳಂತೆ ತನ್ನ ಬಾಲ್ಯವನ್ನ ಸವಿಬೇಕಿತ್ತು. ಆದರೆ ಅವಳ ಹಣೆಯಲ್ಲಿ ಬರೆದಿದ್ದು ಬೇರೆನೇ ಆಗಿತ್ತು. ಇಂದು ಯಕೀನ್ ನಮ್ಮೊಂದಿಗಿಲ್ಲ, ಆದರೆ ಅವಳ ನೆನಪು ಚಿರಸ್ಥಾಯಿ. ಅವಳು ಬೆಳಗಿದ ಮಾನವೀಯತೆಯ ದೀಪ ಎಂದಿಗೂ ಆರೋದಿಲ್ಲ. ಅವಳ ಧೈರ್ಯ, ಅವಳ ಕರುಣೆ, ಅವಳ ಹೋರಾಟದ ಕಿಚ್ಚು ಎಲ್ಲರಿಗೂ ಸ್ಫೂರ್ತಿ. ಜಗತ್ತಿನ ಯಾವುದೇ ಮೂಲೆಯಲ್ಲಿ ಮಕ್ಕಳ ಮೇಲೆ ದೌರ್ಜನ್ಯ ನಡೆದ್ರೂ, ಮುಗ್ಧ ಜೀವಗಳು ಬಲಿಯಾದ್ರೂ ನಾವು ಮೌನವಾಗಿರಬಾರ್ದು, ಅದಕ್ಕೆ ಪ್ರತಿರೋಧ ಇರಲೇಬೇಕು ಅನ್ನೋದನ್ನ ಯಕೀನ್ ನಮಗೆ ಕಲಿಸಿದ್ದಾಳೆ. ಅವಳ ಪುಟ್ಟ ಜೀವನ ಈ ಜಗತ್ತಿಗೆ ಒಂದು ದೊಡ್ಡ ಪಾಠ. ಪ್ರೀತಿ ಮತ್ತು ಕರುಣೆಯಿಂದ ಮಾತ್ರ ಈ ಜಗತ್ತನ್ನ ಗೆಲ್ಲಲು ಸಾಧ್ಯ ಅನ್ನೋದರ ಪಾಠ. ಯುದ್ಧ ಮತ್ತು ದ್ವೇಷ ಕೇವಲ ವಿನಾಶವನ್ನ ತರತ್ತೆ ಅನ್ನೋದರ ಪಾಠ. ಯಕೀನ್ ಹಮ್ಮಾದ್, ನೀನು ಕೇವಲ 11 ವರ್ಷ ಬದುಕಿರಬಹುದು, ಆದರೆ ನೀನು ಕಲಿಸಿದ ಪಾಠಗಳು, ನೀನು ಮೂಡಿಸಿದ ಸ್ಫೂರ್ತಿ, ನೀನು ಹರಡಿದ ಪ್ರೀತಿ ಶತಮಾನಗಳ ಕಾಲ ಉಳಿಯತ್ತೆ. ನೀನು ಸ್ವರ್ಗದಲ್ಲಿ ಖುಷಿಯಿಂದ ಇರುವೆ ಅಂತ ನಾವು ಪ್ರಾರ್ಥಿಸ್ತೀವಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.